ಸ್ನೇಹಿತರೆ ನಮಸ್ಕಾರ, ನಾನು ಅಣ್ಣಪ್ಪ ಎಂ ಜಿ ಕಾಗೋಡು. ತಾಯಿಯ ವ್ಯಕ್ತಿತ್ವದ ಬಗ್ಗೆ ಜಗತ್ತಿನ ಎಲ್ಲ ಸಂಸ್ಕೃತಿಗಳಲ್ಲೂ ಕೂಡ ಆದರಣೀಯವಾದಂಥ ಗೌರವಪೂರ್ಣವಾದ ಕೃತಜ್ಞತಾ ಭಾವ ತುಂಬಿರುವುದನ್ನು ನೋಡಬಹುದು. ಆದ್ದರಿಂದಲೇ ಈ ಕೃತಜ್ಞತಾ ಭಾವ ಜನಪದ ಸಾಹಿತ್ಯದಿಂದ ಹಿಡಿದು ಸಮಕಾಲೀನ ಸಾಹಿತ್ಯದವರೆಗೂ ಕೂಡ ಅತ್ಯದ್ಭುತವಾಗಿ ಅಭಿವ್ಯಕ್ತಗೊಂಡಿರುವುದನ್ನು ಗಮನಿಸಬಹುದು. ಪ್ರಸ್ತುತ ಡಾಕ್ಟರ್ ಸಿದ್ಧಲಿಂಗಯ್ಯನವರ ಅವ್ವನ ನೆನಪು ಕವಿತೆ ತಮ್ಮ ತಾಯಿಯನ್ನು ಕಳೆದುಕೊಂಡಾಗ ಸಿದ್ಧಲಿಂಗಯ್ಯನವರು ಬರೆದಂಥ ಈ ಪದ್ಯ ಬಡತನವನ್ನೇ ಹಾಸಿ ಹೊದೆದುಕೊಂಡು ಜೀತವನ್ನು ಮಾಡಿ ತಮ್ಮ ಕರುಳ ಕುಡಿಗಳನ್ನು ಸಾಕುವುದರಲ್ಲಿಯೇ ಧನ್ಯತಾ ಭಾವವನ್ನು ಅನುಭವಿಸುವ ತಾಯಿಯ ಚಿತ್ರಣ ಈ ಅವ್ವನ ನೆನಪು ಕವಿತೆ ಅಭಿವ್ಯಕ್ತಿಸ್ತಾ ಹೋಗುತ್ತೆ. ಅಂಥ ಒಂದು ಕವಿತೆಯ ವಾಚನ ನಿಮಗಾಗಿ. ಡಾಕ್ಟರ್ ಸಿದ್ಧಲಿಂಗಯ್ಯನವರ ಕವಿತೆ ಅವ್ವನ ನೆನಪು. ಜಮದಗ್ನಿಗಳ ಹಿಂಡು ಕಲ್ಲು ಗುಂಡನ್ನೆತ್ತಿ ಮುಗಿಸಲೆತ್ನಿಸಿದಾಗ ಹಸುಗೂಸಿಗೆ ಹಾಲುಡಿಸುವೆನೆಂದು ಕಾಲಯಾಪನೆ ಮಾಡಿ ಬದುಕುಳಿದೆ ಅಂದು ಪರಶುರಾಮರು ನಿನ್ನ ಕೊಲ್ಲಲಿಲ್ಲ, ಬದುಕಲೂ ಬಿಡಲಿಲ್ಲ ಕೊನೆಯ ತನಕ. ಸಾವನದುರ್ಗದ ಕಾಡಿಂದ ತಂದ ಸೌದೆ ಹೊರೆಯಲ್ಲೇ ಹಗುರವಾಗಿದ್ದೊಂದೇ ಕಬ್ಬಿನ ಜಲ್ಲೆ, ಕಂದ ಕಾಯುತಿಹನೆಂದು ಭಂಗದಲ್ಲಿ ತಂದ ಕಬ್ಬಿನ ರುಚಿಗೆ ಸಾಟಿ ಇರಲಿಲ್ಲ. ನಮ್ಮ ಹಟ್ಟಿಯ ಕಸ ತುಂಬಿ ತುಳುಕಿದರು ಪುಣ್ಯವಂತರ ಮನೆಯ ಗುಡಿಸಿ ತಾರಿಸಿ ಒರೆಸಿ ಕಣ್ತುಂಬ ನೋಡಿ ನಲಿದೆ. ಜಗಳ ಬೈಗುಳದಲ್ಲಿ ಗೇಲಿ ತಾಟದಲ್ಲಿ ನಿನಗೆ ಸೋಲಿರಲಿಲ್ಲ, ಗೆಲುವೇ ಇಲ್ಲ. ಒಂದು ಬಿಂದಿಗೆ ನಲ್ಲಿ ನೀರ ಕಾದಾಟದಲ್ಲಿ ಜಯ ಪಡೆದು ಹಿಗ್ಗು ಪುಳಕಗೊಳಿಸಿತ್ತು ಜೀವಮಾನ. ಕಿರಿಮಗನ ಸಾವಾದ ದಿನದಂದು ಮೂರು ಕಳಸಗಳಲ್ಲಿ ಒಂದು ಉರುಳಿತು ಎಂದೆ. ಮೇರು ಕಳಸವು ನೀನೆಂದು ನಮಗಂದು ಅರಿವಾಗಲಿಲ್ಲ. ಬೆಟ್ಟಕ್ಕೆ ಸೆರಗ ಹೊದಿಸಿದೆ, ಕಾಡಿನ ಮೌನಕ್ಕೆ ಗಟ್ಟಿ ದನಿ ಕೊಟ್ಟೆ. ಸತ್ತ ಗೆಳತಿಯ ಕರೆಗೆ ಓಗೊಟ್ಟು ಯಮಲೋಕಕ್ಕೆ ಒಮ್ಮೆ ಹೋಗಿ ಬಂದಿದ್ದೆ.
ಹೆತ್ತವರು ಮಾರಕ್ಕ ಎಂದು ಹೆಸರಿಟ್ಟರೂ ಗಂಡ ಮಕ್ಕಳ ಬಲಿಯ ಕೇಳಲಿಲ್ಲ. ನಿನ್ನ ನೆನಪು ಅಚ್ಚಳಿಯದಿರಲೆಂದು ಚೊಚ್ಚಲ ಮಗನು ಆಸಾದಿಯಾದನೆಂದು. ಈ ನತದೃಷ್ಟನಿಗೆ ಇನ್ನು ದೃಷ್ಟಿ ತೆಗೆಯುವರಾರು, ಬೆಚ್ಚಾರಿಸುವರಾರು, ಕಂಡ ಕೂಡಲೇ ಕಣ್ಣೀರ ಮಿಡಿವರಾರು.